ಹಲೋ ಗೈಸ್, ನೀವು ನೋಡ್ತಾ ಇದ್ದೀರಾ Kannada Sports Official YouTube channel. ವೀಕ್ಷಕರೇ, ಇಂದಿನಿಂದ ಭಾರತ ವರ್ಸಸ್ ಸೌತ್ ಆಫ್ರಿಕಾ ನಡುವೆ ಏಕದಿನ ಸರಣಿ ಆರಂಭ ಆಗ್ತಿದೆ. ಹಾಗಾದರೆ ಈ ಒಂದು ಸರಣಿಯನ್ನು ನೀವು ಲೈವ್ ಎಲ್ಲಿ ವೀಕ್ಷಿಸೋದು, ಹಾಗೆ ನೀವು ಕನ್ನಡದಲ್ಲಿ ಈ ಒಂದು ಲೈವನ್ನು ಇದೀಗ ಫ್ರೀ ಆಗಿ ನೋಡೋದು ಎಲ್ಲಿ ಅಂತ ಪ್ರತಿಯೊಂದು ಮಾಹಿತಿಯನ್ನು ಈ ಒಂದು ವಿಡಿಯೋದಲ್ಲಿ ಡಿಟೇಲ್ ಆಗಿ ಹೇಳ್ಕೊಡ್ತಾ ಬರ್ತೇನೆ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ಹಾಗೆ ನೀವು ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ನಡುವಿನ ಏಕದಿನ ಸರಣಿಯಲ್ಲಿ ಯಾವ ತಂಡ ಸರಣಿ ಜಯಿಸುತ್ತಂತೆ ಈ ಕೂಡಲೇ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ ಕೂಡ. ಇನ್ನು ಇಂದು ಭಾರತ ಮತ್ತು ಸೌತ್ ಆಫ್ರಿಕಾ ನಡುವಿನ ಮೊದಲ ಏಕದಿನ ಪಂದ್ಯ ವಾಂಡರರ್ಸ್ ಕ್ರೀಡಾಂಗಣದಲ್ಲಿ ಮಧ್ಯಾಹ್ನ ಒಂದು ಮೂವತ್ತಕ್ಕೆ ಆರಂಭ ಆಗ್ತಿದೆ. ಹಾಗಾದರೆ ಈ ಒಂದು ಪಂದ್ಯವನ್ನು ನೀವು ಲೈವ್ ಎಲ್ಲಿ ವೀಕ್ಷಿಸೋದು ಅಂತ ನೋಡಿದರೆ ನೋಡ್ಬೋದು. ಈ ಒಂದು ಲೈವ್ ನಿಮಗೆ ಸ್ಟಾರ್ ಸ್ಪೋರ್ಟ್ಸ್ನ ಎಲ್ಲ ನೆಟ್ವರ್ಕ್ಗಳಲ್ಲಿ ಕೂಡ ಲಭ್ಯ ಇದೆ. ಬಟ್ ಮೊಬೈಲಲ್ಲಿ ಯಾವ ರೀತಿಯಾಗಿ ನೋಡೋದಂತ ನೋಡಿದರೆ ಡಿಸ್ನಿ ಪ್ಲಸ್ Hotstar ನಲ್ಲಿ ಈ ಒಂದು ಲೈವ್ ಸ್ಟ್ರೀಮಿಂಗ್ ನಿಮಗೆ ಸಿಗ್ತದೆ. ಬಟ್ ಕನ್ನಡದಲ್ಲಿ ಕೂಡ Star sports one ಕನ್ನಡದಲ್ಲಿ ನೀವು ಈ ಒಂದು ನೇರ ಪ್ರಸಾರವನ್ನು ನೋಡ್ಬೋದು. ವೀಕ್ಷಕರೇ, ಇದಾಗಿತ್ತು ಇವತ್ತಿನ ನೋಡಿ ಇಂಡಿಯಾ ವರ್ಸಸ್ ಸೌತ್ ಆಫ್ರಿಕಾ ನಡುವಿನ ಏಕದಿನ ಸರಣಿಯನ್ನು ಲೈವ್ ಎಲ್ಲಿ ನೋಡೋದಂತ. ಹಾಗೆ ನೀವು ಕನ್ನಡದಲ್ಲಿ ನೋಡೋದಾದರೆ Star sports one ಕನ್ನಡದಲ್ಲಿ ಟಿವಿಯಲ್ಲಿ ನೋಡ್ಬೋದು. ವೀಕ್ಷಕರೇ, ನಿಮಗೆ ಈ ಒಂದು ಮಾಹಿತಿ ಇಷ್ಟ ಆದರೆ ಹಾಗೆ ವಿಡಿಯೋ ಲೈಕ್ ಮಾಡಿ. ನೀವೇನಾದರೂ ಇನ್ನೂ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿಲ್ಲ ಅಂತಂದರೆ ಈ ಕೂಡ ಜಾಯ್ನ್ ಆಗಿ. ಅಲ್ಲಿ ಕೂಡ ನಿಮಗೆ ಸ್ಪೋರ್ಟ್ಸ್ ಬಗ್ಗೆ ಹೊಸ ಹೊಸ ಅಪ್ಡೇಟ್ಗಳು ಬರ್ತಾ ಇರ್ತವೆ. Thank you.